ನಟನೆ ಮಾತ್ರವಲ್ಲದೆ ಸಮಾಜಮುಖಿ ಕೆಲಸಗಳಲ್ಲೂ ಗುರುತಿಸಿಕೊಂಡವರು ಬಾಲಿವುಡ್ ನಟಿ ವಿದ್ಯಾ ಬಾಲನ್. ಈಗಾಗಲೇ ಸಾಕಷ್ಟು ಜನಪರ ಕೆಲಸಗಳ ಮೂಲಕ ಬಡವರ ಬಗ್ಗೆ ಅವರು ಹೊಂದಿರುವ ಕಾಳಜಿ ನಿಮ್ಮೆಲ್ಲರಿಗೂ ಗೊತ್ತಿದೆ. ಈಗ ಒಂದು ವಿಶೇಷ ಕಾರಣಕ್ಕಾಗಿ ತಮ್ಮ ಸೀರೆಯನ್ನು ಹರಾಜಿಗೆ ಇಟ್ಟಿದ್ದಾರೆ. ಆ ವಿಶೇಷ ಕಾರಣ ಏನು, ಯಾಕಾಗಿ ಸೀರೆಯನ್ನು ಹರಾಜಿಗೆ ಇಟ್ಟಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಈ ಸ್ಟೋರಿ ನೋಡಿ.
ಬಾಲಿವುಡ್ ನಟಿ ವಿದ್ಯಾ ಬಾಲನ್ ಅವರು ತಮ್ಮ ಅದ್ಭುತ ನಟನೆಗಾಗಿ ಮಾತ್ರವಲ್ಲದೆ ಸೀರೆ ಮೇಲೆ ತಮಗಿರುವ ವಿಶೇಷ ಪ್ರೀತಿಗಾಗಿಯೂ ಗುರುತಿಸಿಕೊಳ್ತಾರೆ. ಈ ಯಾವುದೇ ಶೋಬಿಜ್ ಸಮಾರಂಭಗಳಲ್ಲೂ ಚೆಂದನೆಯ ಸೀರೆಯಲ್ಲೇ ಕಾಣಿಸಿಕೊಳ್ಳುವ ಅವರು ಇದರಲ್ಲಿಯೂ ಭಾರತದ ವೈವಿಧ್ಯಮಯ ಪ್ರಾದೇಶಿಕ ಸೀರೆ ಮತ್ತು ಕೈಮಗ್ಗದ ಸೀರೆಗಳಿಗೆ ಆದ್ಯತೆ ನೀಡ್ತಾರೆ. ಅತ್ಯುತ್ತಮ ಸೀರೆಗಳ ದೊಡ್ಡ ಸಂಗ್ರಹವನ್ನೇ ಹೊಂದಿರುವ ವಿದ್ಯಾ ಬಾಲನ್ ಇತ್ತೀಚೆಗೆ ತಮ್ಮ ಬಳಿಯಿದ್ದ ವಿಶೇಷ ಸೀರೆಯೊಂದನ್ನು ಶಿಕ್ಷಣ ವಂಚಿತ ಮಕ್ಕಳ ನೆರವಿಗೆ ಹರಾಜಿಟ್ಟು ಗಮನ ಸೆಳೆದಿದ್ದಾರೆ. ದೆಹಲಿಯ ಸಂಸ್ಥೆಯೊಂದು ಶಿಕ್ಷಣ ವಂಚಿತ ಮಕ್ಕಳಿಗೆ ನೆರವು ನೀಡುವ ಉದ್ದೇಶದಿಂದ ಆರಂಭಿಸಿರುವ ಅಭಿಯಾನವೊಂದಕ್ಕೆ ವಿದ್ಯಾ ಬಾಲನ್ ಅವರನ್ನ ಸಂಪರ್ಕಿಸಿದಾಗ ಅವರು ತಮ್ಮ ವಿಶೇಷ ಸೀರೆಯೊಂದನ್ನ ಆನ್ಲೈನ್ನಲ್ಲಿ ಹರಾಜಿಗೆ ಇಟ್ಟು ಅದರಿಂದ ಬಂದ ಹಣವನ್ನ ಮಕ್ಕಳಿಗೆ ನೀಡಲು ನಿರ್ಧರಿಸಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ವಿದ್ಯಾ ಬಾಲನ್ ಅವರು, ನಾನು ಹರಾಜಿಗೆ ಇಟ್ಟಿರುವ ಸೀರೆ ಶುದ್ಧ ತುಷಾರ್ ಸಿಲ್ಕ್ನದ್ದು. ಸಾಂಪ್ರದಾಯಿಕ ಇಕ್ಕತ್ ವಿನ್ಯಾಸದ ಈ ಸೀರೆ ಅಪ್ಪಟ ಕೈಮಗ್ಗದ ಸೀರೆ ಕೂಡ ಹೌದು. ಸೀರೆ ಮೇಲಿರುವ, ಅದರಲ್ಲೂ ಹ್ಯಾಂಡ್ಲೂಮ್ ಸೀರೆ ಮೇಲೆ ನನಗಿರುವ ಪ್ರೀತಿ ಎಲ್ಲರಿಗೂ ತಿಳಿದಿದೆ. ಇದನ್ನೀಗ ನಾನು ವಿಶೇಷ ರೀತಿಯಲ್ಲಿ ಅಂದ್ರೆ ಉತ್ತಮ ಉದ್ದೇಶಕ್ಕೆ ಬಳಸಲು ನಿರ್ಧರಿಸಿದ್ದೇನೆ ಎಂದಿದ್ದಾರೆ. ಒಟ್ಟಿನಲ್ಲಿ ವಿದ್ಯಾ ಬಾಲನ್ ಅವರ ಈ ನಿರ್ಧಾರದಿಂದ ಸ್ಫೂರ್ತಿಗೊಂಡು ಇನ್ನೂ ಅನೇಕ ನಟಿಯರು ಈ ಅಭಿಯಾನಕ್ಕೆ ಕೈಜೋಡಿಸುವ ಸಾಧ್ಯತೆ ಇದೆ ಎನ್ನಲಾಗ್ತಾ ಇದೆ. ಅದೇನೇ ಇದ್ರೂ ಕೂಡ ಶಿಕ್ಷಣದ ಬಗ್ಗೆ ವಿದ್ಯಾ ಬಾಲನ್ ತೋರಿರುವ ಕಾಳಜಿ ಮಾತ್ರ ವಿಶೇಷ. News desk, Express T V.